ನಮಸ್ತೆ ಎಲ್ಲರಿಗೂ. ನಾನಿವತ್ತು ಒಂದು ಒಳ್ಳೆಯ ರೆಸಿಪಿನ ನಿಮಗೆ ಹೇಳ್ಕೊಡ್ತಿದ್ದೀನಿ. ಅದೇನೆಂದರೆ ರೈಸ್ ಆ್ಯಂಡ್ ಕೊಕೊನಟ್ ಕೇಕ್ ಅಂತ. ಇದನ್ನು ಕಾಯಿ ಕಡುಬು ಅಂತಲೂ ಕರಿಬೋದು. ಇದು ತುಂಬ ರುಚಿಯಾಗಿರುತ್ತೆ ಮತ್ತು ಒಳ್ಳೆ ರೆಸಿಪಿ ಕೂಡ. ಇದು ನಿಮ್ಮ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಒಂದು ಸತಿ ನೀವು ಮಾಡಿಕೊಡಿ. ಬನ್ನಿ, ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ.
ನಾನು ಇಲ್ಲಿ ಒಂದು ಕಪ್ ರೈಸ್ ತೊಗೊಂಡಿದ್ದೀನಿ. ಇದನ್ನು ಒಂದಿನ ಮುಂಚೆ, ಹಿಂದಿನ ದಿನ ರಾತ್ರಿಯೇ ನೆನೆಸಿಟ್ಟಿದ್ದೀನಿ ನೀರಲ್ಲಿ. ನಾನಿಲ್ಲಿ ಎರಡು ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ, ಒಂದೂವರೆ ಹೋಳು ಕಾಯಿ ತೊಗೊಂಡಿದ್ದೀನಿ, ಒಂದು ನಾಲ್ಕು ಪೀಸು ಏಲಕ್ಕಿ ತೊಗೊಂಡಿದ್ದೀನಿ. ಬನ್ನಿ ಈ ರೆಸಿಪಿನ ಹೇಗೆ ಮಾಡೋದು. ಕಾಯಿನ ಸ್ವಲ್ಪ ತುರ್ಕೊಳ್ಳೋಣ. ನಾನು ಕಾಯಿನ ಈ ಥರ ತುರಿದಿದ್ದೀನಿ. ತುರಿದಾದರೂ ಹಾಕ್ಕೋಬೋದು, ಇಲ್ಲಾಂದರೆ ನೀವು ಈ ಥರ ಸಣ್ಣದಾಗೆ ಕಟ್ ಮಾಡಿ ಮಿಕ್ಸಿಗೆ ಹಾಕ್ಬೋದು.
ಈಗ ಇವಾಗ ಬೆಲ್ಲನ ಸ್ವಲ್ಪ ಕುಟ್ಕೊಳ್ಳೋಣ.
ಬನ್ನಿ ಇದನ್ನೆಲ್ಲ ಸೇರಿಸಿ ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ನಾನೀಗ ಬೆಲ್ಲ ಹಾಕ್ತಾಯಿದ್ದೀನಿ. ಎಲ್ಲ ಸಸ್ವಲ್ಪ ಹಾಕ್ಬಿಟ್ಟು ಎರಡು ಬ್ಯಾಚಲ್ಲಿ ಮಿಕ್ಸಿ ಮಾಡ್ಕೊಳ್ಳೋಣ. ಇದು ನೀಟಾಗಿ ವಾಶ್ ಮಾಡಿ ಮತ್ತು ಬೇರೆ ನೀರು ಹಾಕಿ ಇಟ್ಟಿರೋ ಅಕ್ಕಿ ಇದು.
ಸ್ವಲ್ಪ ವಾಟರ್ ಹಾಕಿ ಗಟ್ಟಿಯಾಗಿ ರುಬ್ಬಬೇಕು.
ನೋಡಿ, ಈಗ ಮಿಕ್ಸಿ ಆಗಿದೆ. ಇದನ್ನು ನಾನು ಚೆನ್ನಾಗೇ ನುಣ್ಣಗೆ ಮಾಡಿದ್ದೀನಿ. ಅದರಲ್ಲಿ ಚೂರೇ ಚೂರು ತರಿ ತರಿ ಅಂತ ಅನಿಸುತ್ತೆ ನಿಮಗೆ, ಯಾಕೆಂದರೆ ಕಾಯಿ ಹಾಕಿರೋದ್ರಿಂದ ಅದು ಸ್ವಲ್ಪ ತರಿ ತರಿಯಾಗಿರುತ್ತೆ. ಬೆಲ್ಲ ಹಾಕ್ಕೊತಾ ಇದ್ದೀನಿ, ಉಳಿದಿದ್ದು ಕಾಯಿ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ಸಾಲ್ಟ್ ಹಾಕೋದ್ರಿಂದ ಇದು ಇನ್ನೂ ಟೇಸ್ಟಿಯಾಗಿ ಬರುತ್ತೆ ಮತ್ತು ಶುಗರು ಬ್ಯಾಲೆನ್ಸ್ ಆಗಿರುತ್ತೆ. Baking powder ಹಾಕ್ತಾಯಿದ್ದೀನಿ. ಇದು ಹಾಕೋದ್ರಿಂದ ಫ್ಲಫಿಯಾಗಿ ಕೇಕ್ ಥರ ಬರುತ್ತೆ. ಇದು ಆಪ್ಷನಲ್ಲು, ನೀವು ಯೂಸ್ ಮಾಡೋದಾದರೆ ಮಾಡ್ಬೋದು, ಇಲ್ಲಾಂದರೆ ಸ್ವಲ್ಪ ಒಂದು ಚಿಟಿಕೆ ಸೋಡಾ ಹಾಕಿದ್ರೂ ಆಗುತ್ತೆ. ಹಡೆ ಹಾಕ್ಬಿಟ್ಟು ಸ್ವಲ್ಪ ನೀರು ಬಿಸಿಯಾಗಿ ಸ್ವಲ್ಪ ಸ್ಟೀಮ್ ಬರಲಿ. ಒಂದು ಸ್ಪೂನ್ ಆಯಿಲ್ ಹಾಕ್ಬಿಟ್ಟು ಇದನ್ನು ಗ್ರೀಸ್ ಮಾಡೋಣ ಚೆನ್ನಾಗಿ.
ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿರೋ ಹಿಟ್ಟನ್ನು ಇದಕ್ಕೆ ಹಾಕಿ ಸ್ಟೀಮ್ ಮಾಡೋಣ.
ಇದು ಸ್ಟೀಮ್ ಬರ್ತಾ ಇದೆ.
ಹಾಕಿರುವ ಹಿಟ್ಟನ್ನು ಇದರೊಳಗಿಡೋಣ.
ಕಡುಬಿನ ಪಾತ್ರೆ ಮುಚ್ಚನ ಹಾಕೋಣ. ಹಾಕ್ಬಿಟ್ಟು ಇದನ್ನು
ನಲವತ್ತೈದು ನಿಮಿಷ ಇದನ್ನು ಬೇಯಿಸೋಣ.
ಬನ್ನಿ ಚೆಕ್ ಮಾಡೋಣ ಬೆಂದಿದೆಯಾ ಅಂತೇಳಿ.
ಒಂದು ಸ್ಟಿಕ್ಕು ಅಥವಾ ಕಡ್ಡಿ ಏನಾದ್ರು ಹಾಕ್ಬಿಟ್ಟು, ಸ್ಪೂನ್ ಅಥವಾ ಹಾಕ್ಬಿಟ್ಟು ಈ ಥರ ಚೆಕ್ ಮಾಡೋಣ. ಅಂಟ್ಕೊಂಡಿದ್ರೆ ಬೆಂದಿಲ್ಲ ಅಂತ. ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸೋಣ. ಇದು ಈಗ ಅಂಟ್ಕೊಂಡಿದೆ, ಇದು ಬೆಂದಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸೋಣ.
ಬನ್ನಿ ಇವಾಗ ಬೆಂದಿದೆಯಾ ಅಂತ ನೋಡೋಣ. ಮತ್ತೆ ಒಂದು ಸ್ಟಿಕ್ಕನ್ನ ಅದರೊಳಗೆ ಹಾಕಿ ನೋಡಿ. ಆವಾಗ ಅದನ್ನು ಕೈಯಲ್ಲಿ ಚೆಕ್ ಮಾಡಿದರೆ ಆ ಹಿಟ್ಟು ಬೆಂದಿರುತ್ತೆ, ಅದು ನಿಮಗೆ ಗೊತ್ತಾಗುತ್ತೆ. ಮತ್ತು ಹಿಟ್ಟಿಟ್ಟಾಗಿ ಅದು ಬಂದಿರಲ್ಲ. ಅಕಸ್ಮಾತ್ ಏನಾದ್ರು ಬೆಂದಿಲ್ಲ ಅಂದರೆ ನೀವು ಮತ್ತೆ ಇನ್ನೊಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳಿ. ಇದು ಬೆಂದಾದಮೇಲೆ ಕಂಪ್ಲೀಟಾಗಿ ಒನ್ ಅವರು ಕೂಲಾಗೋಕ್ಕೆ ಬಿಡಬೇಕು. ನಂತರ ಇದನ್ನು ಕಟ್ ಮಾಡಬೇಕು. ನೋಡಿ, ಇದು ಎಷ್ಟು ಸಾಫ್ಟಾಗಿ ಸ್ಮೂತಾಗಿ ಬಂದಿದೆ, ಸೇಮ್ ಕೇಕ್ ಥರನೇ ಆಗಿದೆ. ಮತ್ತು ಇದು ಕಟ್ ಮಾಡಿದ ಮೇಲೂ ಅಷ್ಟೇ ನಿಮಗೆ ಸೇಮ್ ಕೇಕ್ ಥರನೇ ಸ್ಪಂಜಿ ಸ್ಪಂಜಿ ಆಗಿರುತ್ತೆ. ನೋಡಿ, ನಾನಿಲ್ಲಿ ಸೈಡಿಂದೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಇದು ಫುಲ್ ತಣ್ಣಗಾದ್ಮೇಲೆ ಸೈಡನ್ನು ಬಿಡಿಸ್ಕೊಬಿಟ್ಟು ಈ ಥರ ಉಲ್ಟಾ ಮಚ್ಚಬೇಕು. ಮಚ್ಚಿ ಒಂದು ಟ್ಯಾಪ್ ಮಾಡಿ ಅದನ್ನು ತೆಗಿಬೇಕು. ನೋಡಿ, ಅದು ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೂ ಕೆಳಗಡೆ ಬೆಲ್ಲದ ಪೀಸ್ ಇರುತ್ತಲ್ಲ, ಅದೆಲ್ಲ ಹಾಗೆ ಕ್ಯಾರಮಲ್ ಆಗಿರುತ್ತೆ. ನೋಡಿ, ಇವಾಗ ಕಟ್ ಮಾಡಿದರೆ ಎಷ್ಟು ಸಾಫ್ಟಾಗಿ ಸ್ಮೂತಾಗಿ ಸೇಮ್ ಕೇಕ್ ಹೇಗೆ ಬರುತ್ತೆ ಅದೇ ಥರ ಆಗಿರುತ್ತೆ. ನೀವು ಮನೇಲಿ ಈ ರೆಸಿಪಿನ ಮಾಡಿ, ತುಂಬ ರುಚಿಯಾಗಿರುತ್ತೆ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಇದ್ರ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ನಾ ಮಾಡಿದ ಈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿದರೆ please share, like, subscribe my channel. Thank you.